ದಾವಣಗೆರೆಯಲ್ಲಿ ಇಂದು ಕರುನಾಡ ಸಮರ ಸೇನೆ ರಿಪೋರ್ಟರ್ ಪತ್ರಿಕಾ ಬಳಗ ಹಾಗೂ ದಾವಣಗೆರೆ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಯುವ ಜನತೆಯ ಆರಾಧ್ಯ ದೈವ ಸ್ವಾಮಿ ವಿವೇಕಾನಂದರ ಪುಣ್ಯ ಸ್ಮರಣೆ ಅಂಗವಾಗಿ ಮಾದಕ ದ್ರವ್ಯ ವಿರೋಧಿ ಜನ ಜಾಗೃತಿ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸಿವಿಲ್ ನ್ಯಾಯಾಧೀಶರು ಮಹಾವೀರ್ ಕರಿಯಣ್ಣನವರ್ ಪಾದಯಾತ್ರೆ ರ್ಯಾಲಿಯನ್ನ ಚಾಲನೆ ಮಾಡಿದ್ರು. ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿದ್ರು. ಮಾದಕ ದ್ರವ್ಯ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಈ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಬನ್ನಿ, ಸಿವಿಲ್ ನ್ಯಾಯಾಧೀಶರು ಮಹಾವೀರ್ ಕರಿಯಣ್ಣನವರ್ ಏನು ಹೇಳುತ್ತಾರೆ ಕೇಳೋಣ.
ಮತ್ತು ನಮ್ಮ ಸೈನಿಕರು ಕೂಡ ಹಾಜರಾಗಿದ್ದಾರೆ. ನಮ್ಮ ಸಂದೇಶ ಏನು ಅಂತಂದರೆ, ಜನರು, ಇವತ್ತಿನ ಯುವಕರು ಈ ಮಾದಕ ದ್ರವ್ಯಗಳಿಗೆ ದಾಸರಾಗ್ತಾ ಇದ್ದಾರೆ. ಈ ದ್ರ ಮಾದಕ ದ್ರವ್ಯದ ಅನ್ನುವಂಥ ಒಂದು ಏನಿದು ದುಶ್ಚಟ ಇದೆ, ಇದರಿಂದ ದೂರ ಇರಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ನಾವು ಹಲವಾರು ಸಂದರ್ಭದಲ್ಲಿ ನಾವು ಏನು ಮಾಡ್ತಾ ಇದ್ವಿ, ನಮ್ಮ ದಾವಣಗೆರೆ ಜನರು ಅಥವಾ ಈ ಯುವಕರು ಈ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳಿದ ಕೂಡಲೇ ನಾವು ಕನ್ನ ಎಲ್ಲರಿಗೂ ಏನು ಮಾಡ್ತಾ ಇದೀವಿ, ಪೊಲೀಸರೇ ಮಾಡ್ತಾ ಇಲ್ಲ ಅಥವಾ ಇವರೇ ಮಾಡ್ತಾ ಇಲ್ಲ, ಅವರೇ ಮಾಡ್ತಾ ಇಲ್ಲ ಅಂತ ಅನ್ನೋದು ನಾವು ಒಂದು ದೂಷಿಸ್ತಾ ಇದ್ವಿ. ನಿಜವಾಗ್ಲೂ ಆಗಬೇಕಾಗಿರೋದು ಏನಂತಂದರೆ, ಪೊಲೀಸರ ಜೊತೆಗೆ ಅಥವಾ ವಿವಿಧ ಇಲಾಖೆಗಳ ಜೊತೆಗೆ ನಾವು ಸಾರ್ವಜನಿಕರು ಕೂಡ ಅದಕ್ಕೆ ಕೈಗೂಡಿಸ್ಬೇಕಾಗಿದೆ. ಹಲವಾರು ಸಂದರ್ಭಗಳಲ್ಲಿ ಅಧಿಕಾರಿಗಳಿಗೆ ಗೊತ್ತಿರೋದಿಲ್ಲ, ಇಂಥಲ್ಲಿ ಹಿಂಗೆ ಆಗ್ತಾ ಇದೆ ಅಂತ ಅಂದ್ಕೊಂಡು, ಇಂಥಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ, ಇಂಥಲ್ಲಿ ಜಾಲ ಇದೆ, ಇಂಥವ್ರು ತಂದು ಕೊಡ್ತಾ ಇದ್ದಾರೆ ಅಂತ ಕನಿಷ್ಠ ಪಕ್ಷ. ಯಾಕಂದರೆ ಪೊಲೀಸ್ ಇಲಾಖೆಯಿಂದ ಒನ್ ಒನ್ ಟೂ ಅಂತ ಅಂದ್ಕೊಂಡು ಒಂದು ಟೋಲ್ ಫ್ರೀ ನಂಬರನ್ನು ಕೊಟ್ಬಿಟ್ಟಿದ್ದಾರೆ ಈಗಾಗಲೇ. ಆ ಒಂದು ಕಾಲ್ಗೆ ಜಸ್ಟ್ ಇನ್ಫಾರ್ಮೇಷನ್ ಮಾಡಿದ್ರೆ ಸಾಕು. ಯಾಕಂದರೆ ಕೆಲವು ಸಂದರ್ಭಗಳಲ್ಲಿ ದೂರು ಕೊಡೋಕ್ಕೆ, ಏ ಅಪ್ಪ ನಾನು ದೂರು ಕೊಟ್ಟರೆ ಯಾರಾದರೂ ನನಗೆ ಅವ್ರು ತೊಂದರೆ ಕೊಡ್ತಾರೆ, ಆರೋಪಿತರು ತೊಂದರೆ ಕೊಡ್ತಾರೆ, ಈ ಪೆಡ್ಲರ್ಸ್ ತೊಂದರೆ ಕೊಡ್ತಾರೆ ಅನ್ನುವಂಥ ಭಾವನೆಯೂ ಕೂಡ ಇರುತ್ತೆ. ಒನ್ ಒನ್ ಟೂ ಅಂತ ಏನಾದ್ರು ಫೋನ್ ಮಾಡಿದರೆ ನಾವು ನಿಮ್ಮ ಅಡ್ರೆಸ್ಸು ಕೇಳೋದಿಲ್ಲ, ನಿಮ್ಮ ಮಾಹಿತಿನೂ ಕೇಳೋದಿಲ್ಲ. ಹಾಗಾಗಿ ನಾವು ಪೊಲೀಸಿಗೆ ಸಹಾಯ ಮಾಡ್ದಂಗಾಗುತ್ತೆ. ಒಂದು ದೇಶದ ಭವಿಷ್ಯ ನಿರ್ಮಾಣ ಮಾಡೋಕ್ಕೆ ನಾವು ನೀವುಗಳೆಲ್ಲ ಕೈ ಜೋಡಿಸೋಣ. ಈ ಈ ರೀತಿಯಾದ ಕಾರ್ಯಕ್ರಮಗಳು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಬಹಳಷ್ಟು ಆಗ್ತಾ ಇರಲಿ, ಇವರೊಂದೇ ಅಷ್ಟೆಲ್ಲ ಸಾರ್ವಜನಿಕರಿಂದನೂ ಆಗ್ತಾ ಇರಲಿ ಅಂತ ಹಾರೈಸ್ತಾ ಈ ಒಂದು ಒಂದು ಜಾಥಾಕ್ಕೆ ಮತ್ತೊಂದಷ್ಟು ಮತ್ತೊಮ್ಮೆ ಶುಭ ಹಾರೈಸ್ತೇನೆ. ಧನ್ಯವಾದ.